ಅಲ್ಲಿ ನಮ್ಮ ಊರಾಗ ಎಷ್ಟ್ ಚಂದ ಚಂದ ನಾವು ಹುಟ್ಟಿದಬ್ಬ ಮಾಡ್ಕೋತಿದ್ವಿ. ನೀವ್ ಅದಿರಪ್ಪ ಈಗಿನ ಕಾಲೊಳಗ ಕೇಕ್ ಗೀಕ ತಂತಂದ ಮಾಡ್ಕೋತಿದ್ವಿ ಗೊತ್ತಾನ? ನಾವು ಹುಟ್ಟಿದ ಕಾಲೊಳಗ ಮನ್ಯಾಗ ಮಸ್ತ್ ನಮ್ಮ ಅವ್ವಗಳು ಸ್ವೀಟ್ ಗಿವ್ಟ್ ಮಾಡಿ ಹಂಚ್ತಿದ್ರು ಓಣಿ ಎಲ್ಲ. ನೀವ್ ಅದಿರಪ್ಪ ಆ ಬೇಕ್ರಾಗಿಂದ ಹೊಲಸು ಏನೇನ್ರ ಹಾಕಿ ಮಾಡಿದ್ದ, ಏನೇನ್ರ ಯಾವಾಗಿದ್ರ ಇಟ್ಟಿದ್ದ ಕೇಕ್ ತಂದ ಕಟ್ ಮಾಡಿ ತಿಂತೀರಿ ನೀವು. ಈಗಿನ ಮಂದಿ ನಿಮಗೆ ಏನ್ ಹೇಳನು ಉಪಯೋಗ ಇಲ್ಪ, ಎಷ್ಟ್ ಸಲ ಹೇಳ್ಬೇಕ ನಿಮಗ.
ಇವತ್ತು ಎಷ್ಟು ಚಂದ ಕಾಣತ್ತೇನೋ ಅಣ್ಣ.
ಏ, ಏನ್ರ ಅವಾಜ್ ಬರತೈತ ಅಂದೆ ನಿನಗ?
ಏ ಅಪ್ಪ, ಅವ ಚಲೋ ಮಾಡಿದ್ದಾನೆ.
ಏ, ಮಾಡ್ತೀನಿ. ಈಕಿನ್ ಹಿರದಾವಳ ಅವ್ರಿಗೆ ಹಿರದಾವಳ.
ಚಂದ ಕಾಣತ್ತೇನೋ. ಏ, ಎಷ್ಟು ಹೊಡೆಯತ್ತಿರಲ್ರಿ, ಏನಾಗತ್ತೆ ನಿಮಗೆ ಧ್ಯಾನಿ?
ನಿಂಗ ಮಾನ ಮರ್ಯಾದಿ ಮನುಷ್ಯತ್ವ ಅದು ಏನಿಲ್ಲ ನಿನಗ?
ಯಾಕ್ರಿ, ನಿಮಗ ಐತಿ?
ಅಪ್ಪ ಬಂದ್ ತುಂಬ್ತಾನ ಅಲ್ಲಿಂದ್ರ ಇಲ್ಲಿ.
ನಿಮ್ಮ ಅವ್ವ ತುಂಬ್ಯಾಕ ನೋಡ್ರಿ.
ಏ, ನಮ್ಮ ಅವನ ಮ್ಯಾಗ ಹೋಗ್ಬೇಡ. ನೋಡು ಮತ್ತೆ.
ನಮ್ಮ ಅಪ್ಪನ ಮ್ಯಾಗ ಹೋಗ್ಬೇಡ್ರಿ ನೀವು.
ಇವತ್ ಮೊದ್ಲ ಮಗನ್ ಬರ್ತಡೆ ಐತಿ, ಮತ್ ಸುಳ್ಳ ಹೊಡಿಸ್ಕೋಬೇಡ ನನ್ ಕಡೆ, ಹೇಳೇ ನೋಡ್ ನಾನು.
ಆತ್ ತಗೋ.
ಅದ ನಳ ಚಾಲು ಮಾಡಿ.
ಬಾಳ್ ಮಾತಾಡಕ್ ಹೋಗ್ಬೇಡ.
ನಾ ತುಂಬಾವಲ್ಲಿ ರೊಕ್ಕ. ಏನ್ ಮನ್ಯಾಗ ಬಡ್ಕೊಂತ "ಏ, ಹಂಗ್ ಕಾಣತೀನಿ, ಹಿಂಗ್ ಕಾಣತೀನಿ, ಹಿಂಗ್ ಕಾಣತೀನಿ" ಅಂತ ಕುಂತ ಬಿಡ್ತಾಳ ಇಲ್ಲಿ ಬಡ್ಕೊಂತ. ಒಂದ್ ಕೆಲಸ ಇಲ್ಲ ಬಗಸಿಲ್ಲ.
ನಿನಗ ಐತಿಲ್ರಿ?
ಹೋಗ, ಮಂದಿ ಬರ್ತಾರ ಆಮೇಲೆ. ಮಗನ್ ಬರ್ತಡೆ ಐತಿ, ಅಡಿಗೆ ಮಾಡೋ ಸಣ್ಣಕಿದಿ, ಒಳಗ್ ಹೋಗ.
ಆತ್ ತಗೋ.
ಬಿಡ್ತೈತ್ ಹಂಗ.
ಇದಕ್ ಹೊಯ್ಕೊಳಕ್ ಇರಾಕ್ರಿ, ಬಾಯಿ ಮುಚ್ಕೊಂಡಿರ್ರಿ.
ಅಕ್ಕಾರ ಒಳಗದಿರದಿಲ್ಲ ರೀ. ಏ, ಯಾರಿಲ್ಲ ಬಿಡವ್ವ ಮನ್ಯಾಗ. ಏನ್ ಸುಮ್ಮ ಯಾವ ಬರ್ತಡೇ ಹೋಗಿ ಏನ್ ಬಾ ಮುಂದ್ವಾ. ಏ ತಡೀರಿ, ಕದ ತೆಗಿತಾರ.
ಯಾರ ಹೊರಗ್ ಬಂದಾರ ನೋಡ, ಸ್ವಲ್ಪ ಕದ ತೆಗಿ ಬಾ. ಯಾರ್ ನೋಡ ಬಾ ಅವ್ರೆ, ಹೊರಗ್ ಬಂದಾರ ನೋಡಿ ಯಾರೇ.
ಬಂದೇರಿ. ಆ, ಹೇಳ್ರಿ, ಎಷ್ಟಕ್ಕೆ ಹೊಯ್ಕೊಳತ್ತೀರಿ?
ಅಲ್ಲೇ ಯಾರೇ ಕದ ಬರ್ಸತಾರ ನೋಡ್, ಹೋಗ್ ತೆಗಿ.
ಮನಿಗೆ ಹೊಲಸತ್ತಾಗ ಅಡ್ಗೆ ಹಾಕೊಂತ ಯಾರಿ?
ಅಕ್ಕರಿ.
ಹಾ, ಬರ್ರಿ ಬರ್ರಿ, ಒಳಗ್ ಬರ್ರಿ, ಒಳಗ್ ಬರ್ರಿ.
ಬರ್ಡೇಗ್ ಬಂದಿದ್ದೀವಿ.
ಬೇಕ್ರಿ, ಉಳ್ಳಾಗಡ್ಡಿ ಬೇಕ್ರಿ, ಕೊತ್ತಂಬರಿ ಬೇಕ್ರಿ, ಕರಿಬೇವು ಬೇಕ್ರಿ, ಏನ್ ಬೇಕು ಹೇಳ್ರಿ?
ಏನೋ ಬ್ಯಾಡ್ರಿ, ನಾವ್ ಬರ್ಡೇಗ್ ಬಂದೇವ್ರಿ. ನಿಮಗ್ ಸ್ವಲ್ಪ ಅಡಿಗೆ ಮಾಡಕ್ ಸಹಾಯ ಮಾಡಕ್ ಬಂದೇವ್ರಿ.
ಓ ಹಾ,
ಬಂದಿ ಬರ್ತಾರ ಅದಕ್ರಿ.
ಕುಂದ್ರಿ. ಬರ್ರಿ ಅಣ್ಣ, ಬರ್ರಿ.
ಬರ್ರಿ ಬರ್ರಿ, ಕರ್ಕೊಂಡ್ರಿ ಬರ್ರಿ ಅಣ್ಣ.
ಅಣ್ಣಾರೇ, ಆರಾಮ್ರಿ?
ಏ
ಬರ್ರಿ ಬರ್ರಿ, ಕುಂದ್ರಿ
ಆರಾಮ್.
ಹೇಳ ಏ.
ಕುಂದ್ರಿ ಕುಂದ್ರಿ.
ಅಡಿಗೆ ಮನೆ ತೋರಿಸ್ತಾನ ಬರ್ರಿ.
ತೋರ್ಸ್ಬ್ಯಾಡ್ರಿ.
ಇವ ಮಗ ಮಂದಿ ಬಂದ್ರು ಅಲ್ಲಿ ಹೊರಗ ಇನ್ನೂ ಮಟ ಮಕ್ಕೊಳವ ಇಲ್ಲ ಅಲ್ರಿ, ಹಂಗ ರೆಸ್ಟ್ ಮಾಡತ್ತ. ಹೆಂಗ್ ಹೊಡಿತೇನೆ ನೋಡು. ಏ, ಹೇಳಿ ಹೇಳಿ ಹೇಳಿ.
ಏ ಬೇಡ್ರಿ, ಬರ್ತಾರೆ ಬಿಡ್ರಿ. ಅವ್ನ ಹುಡುಗಂಗ ಯಾಕೆ ಕೊಡ್ತೀರಿ ನೀವು?
ಏ, ಇರ್ಲಿ ಬಿಡ್ರಿಪ್ಪ, ಇರ್ಲಿ ಬಿಡ್ರಿ, ಹೋಗ್ಬಿಡ್ರಿ.
ಏನಿಲ್ಲ ರೀ, ಮಂದಿ ಬಂದಾರ ಅಂದ್ರು ಮಕ್ಕೊಳತಾನೆ.
ಏ ಅಪ್ಪ, ಇರ್ಲಿ ಬಿಡ್ರಿ, ಇರ್ಲಿ ಬಿಡ್ರಿ, ನೀವು ಹೋಗ್ರಿಪ್ಪ, ನೀವು ಹೋಗ್ರಿಪ್ಪ.
ಏನ್ ಬರ್ತಾಳೆ ಅಂತ ಅಂತಂದ ಏನ್ ಮ್ಯಾಗಿಂತ್ರ ಇಳಿದ್ ಬಂದೆ ಏನ್ ನೀನೆ?
ಏ, ಹೋಗ್ರಿ ಬಿಡ್ರಿಪ್ಪ.
ಮಗನ, ಏ ನೀ ಸುಮ್ಮಿರ್ರಿ, ಹೋಗ್ರಿ.
ನೀವು ಹೊಡ್ಯಾಕ್ ಹೋಗ್ಬೇಡ್ರಿ ಮಕ್ಳು, ಅವ್ರ ಪಾಪ ಸಣ್ಣ ಹೊಡಿಬಾರ್ದ್ರಿ.
ಏನ್ ಸಣ್ಣ ಅವ್ರ ಯಾರು ನೋಡ್ರಿ ಅಲ್ಲಿ.
ಅವ್ರ
ನೋಡ್ರಿ, ಮತ್ತೆ ಜೋಲಿ ಹೊಡ್ಯಾತ ನೋಡ್ರಿ, ಮತ್ತೆ ಜೋಲಿ ಹೊಡ್ಯಾತ ನೋಡ್ರಿ ಇದ.
ಬಿಡ್ರಿ ಬಿಡ್ರಿ.
ಮತ್ತೆ ಜೋಲಿ ಹೊಡಿತಾನ.
ಕೊಡ್ತೀರಿ ಬರ್ತಡೇ ಐತಂದ್ರೆ.
ಏನ್ ಹುಟ್ಟಿದಪ್ಪ ಇದ್ರ ಏನ್ ಮ್ಯಾಗಿಂದ ಇಳಿದು ಬಂದಾನ? ಮತ್ ಮಕ್ಕೋತೇನ್ ಮತ್ ಮಕ್ಕೋತಿಲ್ಲ.
ಬಿಡ್ರಿ ಹಂಗೆಲ್ಲ ಮಾಡಬೇಡ್ರಿಪ್ಪ.
ನಿಮ್ಗೆ ಹೊಡ್ದೆ ನೋಡ್ರಿ ಮತ್ತೆ.
ನೋಡ ಮತ್ತೆ.
ಏ.
ಮಗನ, ಮಂದಿ ಮರ್ಯಾದೆ ಕಳ್ಯಾಕ್ ನಿಂತ್ಯಾನೆ.
ಗಪ್ಪಿರ್ರಿ. ಅಣ್ಣಾರ, ಅವ್ರ ಹುಡುಗನ್ ಬರ್ಡೇ ಐತಿ, ಯಾಕೆ ಹೊಡ್ಯಾತೀರಿ?
ಅಕ್ಕಾರ, ನಿಮ್ ತಿಳಿಯಂಗಿಲ್ಲ, ಸುಮ್ಮಿರ್ರಿ. ಅವಂದೇನ್ ಗೊತ್ತಿಲ್ಲ ನಿಮಗ.
ನಿಮಗ್ ಗೊತ್ತಿಲ್ಲ ರೀ, ಸಣ್ಣ ಹುಡುಗರು ಹೊಡಿಬಾರ್ದ್ರಿ.
ಆಹಾಹಾಹಾ, ಘಮ ಘಮ ವಾಸನೆ ಬರತೈತ್ ನೋಡ್ಲೆ. ಒಳಗೆ ಏನ್ರ ಮಾಡಿರ್ಬೇಕು, ಮಸ್ತ್ ಬಾಯ್ ನೀರ್ ಬರತ್ತಾವಲ್ಲ.
ಅಣ್ಣಾರ, ಕೇಕ್, ಚೂಡ, ಜ್ಯೂಸ್ ನಮ್ಗ ಕೊಟ್ರೆ ನಾವು ತಿಂದು ಉಂಡು ಹೋಗ್ಬಿಡ್ತೇವೆ.
ಕೇಕ್ ಚೂಡ ಜ್ಯೂಸ್ ಬೇಕಾ ಮಗನ ನಿನಗ? ಕೇಕ್ ಚೂಡ ಜ್ಯೂಸ್ ಬೇಕಾ ಮಗನ?
ಏ ಬೇಡ ಬಿಡ್ಲಿಪ್ಪ, ಕೇಕ್ ಜ್ಯೂಸ್ ಯಾಕೆ ತಿಂತಾನ ಹೋಗು, ಯಾರು ಕಂಜೂಸ್. ಅಕ್ಕಾರಿ.
ಏ, ಅವ್ರಲ್ಲಿ ಅಡಿಗೆ ಮಾಡಕ್ ಬಂದಾರಲ್ಲ ಅಲ್ಲಿ. ಬಾಜುಕಿನ ಮನೆಯವ್ರ ಅಡಿಗೆ ಮಾಡಕ್ ಬಂದಾರಲ್ಲ ಅಲ್ಲಿ.
ಯಾಕೆ ಹೊಡಿತೀರಿ?
ಅಣ್ಣಾರ, ಬಿಡ್ರಿಪ್ಪ, ಅವ್ರ ಹಂಗರಿ.
ನೀವ ಹಂಗ್ಯಾಕ್ ನಡಕ್ ನಡಕ್ ಬರ?
ಬಿಡ್ರಿಪ್ಪ.
ಏ ಅಣ್ಣಾರೇ, ನೀವ್ ಹೋಗ್ರಿ, ನಮ್ ಪರ್ಸನಲ್ ಐತ್, ಹೋಗ್ರಿ ನೀ ಸುಮ್ಮನೆ.
ಅಡ್ಗೆ ಮಾಡ್ಕೊತ.
ನೋಡ ಮತ್ತ ನೀನ್ ಹೊಡೆದ ಬಿಡ್ತೀನಿ.
ಬರ್ರಿಪ್ಪ.
ರೀ ಎಲ್ಲರೇ, ನನ್ ಮಗನ್ ಬರ್ತಾಳೆ ಐತಿ ಇವತ್ ಮಸ್ತ್.
ಹೋಗುಂಬರ್ರಿ ಹೋಗುಂಬರ್ರಿ, ಜ್ಯೂಸ್ ಕುಡಿಯೋದು ಮತ್ತೆ ಅಲ್ಲೇ ಕೇಕ್ ತಗೊಂಬಂದು ಅಲ್ಲೇ ಹೋಗುನ್ರಿ. ಅದೇ.
ಗುಸು ಗುಸು ಮಾತಾಡತ್ತಾನ. ಏನ?
ಏನ್ ಗುಸು ಗುಸು ಮಾತಾಡತ್ತಿದ್ರಿ?
ಏನ? ಏನಿದೆ?
ಇಲ್ಲ ಇಲ್ಲ.
ನಾವು ಊಟ ಮಾಡಕ್ ಹೋಗಾತೀರಿ
ಏನ?
ಅಲ್ಲೇ ಡಾಬಾ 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 ಅದಾವಲ್ಲ ಅಲ್ಲಿ ಊರೊಳಗ, ಮಸ್ತ್ ನಮ್ ದೋಸ್ತ್ ಹೊಸ ತೆಗ್ದಾನ.
ಹೋಟೆಲ್ಗೆ.
ಅದೇನ ಜ್ಯೂಸು ಹಿಂಗೆಲ್ಲ ಕೈ ಮಾಡತ್ತಿದ್ರಿ ಏನ?
ಹೊಸಾದ. ಕೇಳಿಲ್ಲ.
ಅದೇನೋ ಕುಡಿಯಾಕ.
ಬಾಡ ಬಾಡೆ ಇಲ್ಲಿ.
ನಮ್ ವಿಡಿಯೋ ಚಲೋ ಅನ್ಸಿದ್ರ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಕಮೆಂಟ್ ಮಾಡ್ರಿ ವಿಡಿಯೋ ಹೆಂಗಾಗೈತೆ ಅಂತ.
ಲೈಕ್ ಮಾಡಿ, ಶೇರ್ ಮಾಡ್ರಿ,
ಮತ್ತೆ ಬೆಲ್ ನೋಟಿಫಿಕೇಶನ್ ಆನ್ ಇಡ್ರಿ.
ಮಾಡ್ರಿ.
ಬಾಯ್ ಬಾಯ್ ಎಲ್ಲಾರು.
ಬಾಯ್ ಬಾಯ್.